Keerthi E N T clinic ಬಂದಿದ್ದಕ್ಕೆ ರಾಗ arts ಅವರು ನಿಮ್ಗೊಂದು gift ಕೊಟ್ಟಿದ್ದಾರೆ, ಸ್ಪೆಷಲ್ ಆಗಿರೋ Gift.
Thank you so much. Thank you.
ನಿಮ್ಮ ಸಾಹಿತ್ಯದ ಬಂಡಿ ಯಾವಾಗಲೂ ಹಿಂಗೆ ಸಾಕ್ತಿರಲಿ ಅಂತಂದ್ಬಿಟ್ಟು ಈ ಇದನ್ನು ಕೊಟ್ಟಿದ್ದಾರೆ. ಇದನ್ನು ನಿಮ್ಮ ರೈಟಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಎರಡು ಒಳ್ಳೆ ಹಾಡುಗಳನ್ನು ಕೊಟ್ಟು ನಮ್ಮನ್ನು ಮನೋರಂಜನೆ ಕೊಡ್ತಾಯಿರಿ.
Yes,
Thank you,
ಇತ್ತೀಚೆಗೆ I T ಹುಡುಗರು, ಕನ್ನಡ ಬರದೇ ಇರೋರು ಕೂಡ ಕನ್ನಡ ಹಾಡುಗಳನ್ನು ಸೆಲೆಬ್ರೇಟ್ ಮಾಡೋಂಗೆ ಮಾಡಿರೋರು ನೀವು. ಯಾಕಂದರೆ ನೀವು ಬರೆಯೋ ಬಹುತೇಕ ಹಾಡುಗಳು ಹಿಟ್ ಹಾಡುಗಳಲ್ಲಿ ಸೇರ್ತದೆ. ಅಂದರೆ ಈಗಿನ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ನಮಗೆ ತುಂಬ ಇದೆ ಮನೋರಂಜನೆ, ನೂರಾರು ಹಾಡುಗಳು ಬರುತ್ತೆ ಪ್ರತಿದಿನ. ಯಾವುದೋ ಒಂದು ಹಾಡು ಬಂದು ತಲೆಯಲ್ಲಿ ಕೂತ್ಕೋಬೇಕು, ಮನಸ್ಸಲ್ಲಿ ಕೂತ್ಕೋಬೇಕು ಅಂದರೆ ಅದಕ್ಕೆ ಅಂಥ ಒಳ್ಳೆ ಲೈನ್ಗಳಿರಬೇಕು, ಅಂಥ ಒಳ್ಳೆ ಎಫರ್ಟ್ ಇರಬೇಕು. ಅದನ್ನು ನೀವು ಮೂರೂ ಜನ ತುಂಬ ಲೀಲಾಜಾಲವಾಗಿ ಮಾಡ್ತಾಯಿದ್ದೀರಾ. ನಿಮ್ಮ ಅದೃಷ್ಟ ಮತ್ತು ನಿಮ್ಮ ಪ್ರತಿಭೆ ಹೀಗೆ ಮುಂದುವರಿಲಿ. ನಿಮಗೆ ಕನ್ನಡ ಚಿತ್ರರಂಗ ಹೀಗೆ ಪ್ರೋತ್ಸಾಹ ಕೊಡಲಿ, ನಿಮ್ಮ ಅರ್ಹತೆಗೆ ತಕ್ಕ ವೇದಿಕೆ ಕೊಟ್ಟು ಅರ್ಹತೆಗಿಂತ ಹೆಚ್ಚು ಹಣ ಕೊಡಲಿ ಮತ್ತು ನಿಮ್ಮ ಸಾಹಿತ್ಯದ ಹುಡುಕಾಟದಲ್ಲಿರುವಂತಹ ಇನ್ನೋಸೆನ್ಸ್ ಹಾಗೇ ಇರಲಿ ಅಂತ ಹೇಳ್ತಾ thank you so much ಮತ್ತೊಮ್ಮೆ.
Thank you, thank you so much.
thank
Thank you
thank you,
you, thank you ನಿಮಗೂ ಕೂಡ.
thank you ತುಂಬ ಖುಷಿ ಆಯಿತು.
ಧನ್ಯವಾದ.
ಇದು ರಾಗ arts ಅಂತ Jayanagar, H S R layout ಮತ್ತು ಸದಾಶಿವನಗರದಲ್ಲಿದೆ. ಸುಮಾರು ಐವತ್ತು ರೂಪಾಯಿಂದ ಹದಿನೈದು ಲಕ್ಷ ರೂಪಾಯಿವರೆಗೂ ಐಟಮ್ಸ್ ಇದೆ. Tanjore paintings, brass items, gifting items, ಮನೆಗೆ ಡೆಕೋರೇಟಿವ್ ಐಟಮ್ಸು, ಟೀ ಕುಡ್ ಫರ್ನಿಚರ್ಸು, ಮನೆಗೆ ದೇವ್ ದೇವ್ರ ಮನೆಗೆ ಬೇಕಾಗಿರುವಂತಹ ಐಟಮ್ಸು, ಜನಗಳಿಗೆ ಯಾವುದೇ ಫಂಕ್ಷನ್ಗಳಿಗೆ ಬೇಕಾಗಿರೋ ಗಿಫ್ಟಿಂಗ್ ಐಟಮ್ಸು, ಈ ಥರದ್ದೆಲ್ಲ ಐಟಮ್ಸ್ ಇದೆ.
ಹ್ಞೂ.
ರಾಗ arts. Keerthi E N T clinic ನೋಡ್ಬಿಟ್ಟು ಬಂದೆ ಅಂದರೆ ಅಲ್ಲಿ ಏನೇ ಡಿಸ್ಕೌಂಟ್ ನಡೀತಾ ಇದ್ರು ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ ರಾಗ ಆರ್ಟ್ಸಲ್ಲಿ. Thank you so much ನಮ್ಮ keerthi E N T clinic ಬಂದಿದ್ದಕ್ಕೆ.